ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಒಳ್ಳೆ ಡಾಬಾ ಸ್ಟೈಲಲ್ಲಿ ಅಥವಾ ಮದುವೆ ಫಂಕ್ಷನ್ಗಳಲ್ಲಿ ಮಾಡುವಂಥ ನಾನು ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಮೊನ್ನೆ ನಾನೊಂದು ಪೂಜೆಗೆ ಹೋಗಿದ್ದೆ ಫಂಕ್ಷನ್ಗೆ, ಅಲ್ಲಿ ಇದೇ ಥರ ಒಂದು ಗ್ರೇವಿ ಮಾಡಿದರು ಪೂರಿಗೆ, ತುಂಬ ಚೆನ್ನಾಗಿತ್ತು ಇದು. ಹಾಗೆಯೇ ಅದು ನನಗೆ ಇಷ್ಟ ಆಯಿತು, ಅದಕ್ಕೆ ಮಾಡೋಣ ಅಂಥೇಳಿ ಅದೇ ಸ್ಟೈಲಲ್ಲಿ ಅವ್ರ ಹತ್ರ ಕೇಳ್ಕೊಂಡು ಬಂದು ಮಾಡ್ತಾಯಿದ್ದೀನಿ. ಇದನ್ನು ನಾನು ಫಸ್ಟು ಪನ್ನೀರನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸಣ್ಣದಾಗೂ ಕಟ್ ಮಾಡ್ಕೋಬೋದು. ಅವರು ಭಟ್ರು ತುಂಬ ಸಣ್ಣಗೆ ಕಟ್ ಮಾಡ್ಕೊಂಡಿದ್ರು. ನಾನು ಇಲ್ಲ ಸ್ವಲ್ಪ ದಪ್ಪ ಸ್ಲೈಸ್ ಇರಲಿ ಅಂದ್ಬಿಟ್ಟು ಸ್ಕ್ವೇರ್ ಟೈಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಈ 200 ಗ್ರಾಮ್ದು ಒಂದು ಪ್ಯಾಕೆಟ್ ಬರುತ್ತಲ್ಲ ಪನ್ನೀರ್ದು, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಒಂದು ಸಣ್ಣ ಬೌಲಲ್ಲಿ ನಾನು ಅದಕ್ಕೆ ಒಂದು 1/4 ಸ್ಪೂನಷ್ಟು ಅರಶಿನ, ಒಂದು 1/4 ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ ಇಷ್ಟು ಹಾಕಿ ಸುಮ್ಮನೆ ಟಾಕ್ಸ್ ಥರ ಮಾಡಿಬಿಡೋದು. ಅದನ್ನು ನಾವು ಕಲಸೋಕ್ಕೆಲ್ಲ ಹೋಗಬಾರ್ದು ಕೈಯಲ್ಲಿ, ಏಕೆಂದರೆ ಎಲ್ಲ ಮೆತ್ಕೊಳ್ಳುತ್ತೆ. ಅದೇ ಇದರಲ್ಲಿ ಅದಕ್ಕೆ ಎಲ್ಲ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಒಂದು ಮಾಡಿ ಒಂದು ಮುಚ್ಚಿಟ್ಬಿಟ್ಟು ನಾವು ಮಸಾಲೆನ ರೆಡಿ ಮಾಡ್ಕೋಬೋದು. ಅಷ್ಟೊತ್ತಿಗೆ ಒಂದು 5-10 ನಿಮಿಷ ಆಗಿರುತ್ತಲ್ವ, ಅಷ್ಟೊತ್ತಿಗೆ ಸ್ವಲ್ಪ ಉಪ್ಪು ಖಾರ ಅದು ಇಟ್ಕೊಂಡಿರುತ್ತೆ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ಮಸಾಲೆ ಏನೇನು ಬೇಕು ಅನ್ನೋದು ಹಾಕ್ಕೊಂಡು ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತೀನಿ. ಫಸ್ಟು ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಬೆಣ್ಣೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆನೇ ಸಾಕು. ಇದಕ್ಕೆ ನಾನು ಹುರಿಯೋದಕ್ಕೆ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಒಂದು 2 ಏಲಕ್ಕಿ, ಒಂದು 1 ಇಂಚಷ್ಟು ಶುಂಠಿ ಚಕ್ಕೆ, ಮತ್ತು ಒಂದು 3ರಿಂದ 4 ಲವಂಗ, ಒಂದು ಪಲಾವ್ ಎಲೆ. ಏಲಕ್ಕಿ ಕೂಡ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬಾರ್ದು, 1 ಅಥವಾ 2 ಹಾಕ್ಕೊಂಡ್ರೆ ಸಾಕು. ಏಲಕ್ಕಿ ಜಾಸ್ತಿ ಆದರೆ ಅದ್ರ ಫ್ಲೇವರ್ ಜಾಸ್ತಿ ಬಂದ್ಬಿಡುತ್ತೆ. ಹಾಗಾಗಿ 1ರಿಂದ 2 ಹಾಕ್ಕೊಂಡ್ರೆ ಸಾಕು. ಅದು ಎಣ್ಣೆಲಿ ಇದಾಗ್ತಿರೋ ಅಷ್ಟೊತ್ತಿಗೆ ನಾನು ಒಂದು 2 ಈರುಳ್ಳಿ, ದಪ್ಪ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ನಿಮಗೆ ಕಲರ್ ಬರಬೇಕು, ಕಲರ್ ಬರೋ ತನಕ ಒಂದು 2 ನಿಮಿಷನಾದರೂ ಅದನ್ನು ಹುರ್ಕೋಬೇಕು. ಏಕೆಂದರೆ ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಕಲರ್ ಬಂದು ಮೆತ್ತಗಾದಾಗ ಚೆನ್ನಾಗಿರತ್ತೆ. ಅದ್ರ ಜೊತೆಗೆ ಹುರಿತಾನೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು 1-2 ಇಂಚಷ್ಟು ಶುಂಠಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದೇ 1ರಿಂದ 1.5 ಸ್ಪೂನಷ್ಟು ಹಾಕ್ಕೊಂಬಿಡಿ. ಇಲ್ಲಾಂದರೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ನಾವು ರುಬ್ಬೋದ್ರಿಂದ ನೀವು ಪೇಸ್ಟೇ ಹಾಕಬೇಕು ಅಂತೇನಿಲ್ಲ, ಮನೇಲಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಬೆಳ್ಳುಳ್ಳಿ ಶುಂಠಿನ ಸಪ್ರೇಟ್ ಸಪ್ರೇಟೇ ಹಾಕ್ಕೋಬೋದು. ಅದನ್ನು ಹಾಗೇ ಹುರಿ ತಿರುಗಿಸ್ಕೊಳ್ತಾ ಇರಬೇಕು. ಅಷ್ಟೊತ್ತಿಗೆ ನಮಗೆ ಈರುಳ್ಳಿ ಕೂಡ ಮೆತ್ತಗಾಗಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಇದನ್ನು ಹಾಕ್ಕೊಂಡು ಹುರಿತಾ ಇರೋ ಅಷ್ಟೊತ್ತಿಗೆ ನಾನು ನೆಕ್ಸ್ಟು ನಿಮಗೆ ಗೋಡಂಬಿ ಹಾಕ್ಕೊಳ್ತೀನಿ. ಈ ಗೋಡಂಬಿನ ನೆನೆಸಿಟ್ಕೊಳ್ಳೋದೇನು ಬೇಡ, ಹಾಗೆ ಡೈರೆಕ್ಟು ನೀವು ಹುರಿಯುವಾಗಲೇ ಹಾಕ್ಕೊಂಡ್ರೆ ಆಯಿತು, ಅದೇ ನೆನೆಸ್ಬೇಕಾಗಿಲ್ಲ. ನಾನೊಂದು 8ರಿಂದ 10 ಗೋಡಂಬಿ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ನಮಗೆ ಗ್ರೇವಿ ಥಿಕ್ನೆಸ್ ಬರಬೇಕು ಅಂದರೆ ನಾವು ಗೋಡಂಬಿ ಹಾಕ್ಕೊಳ್ಳೇಬೇಕು.
ಫ್ಲೇವರು ಟೇಸ್ಟು ಚೆನ್ನಾಗಿರತ್ತೆ ಮತ್ತು ಥಿಕ್ನೆಸ್ಸು ಕೂಡ ಬರುತ್ತೆ. ನಾನು 2 ಟೊಮೊಟೊ ತೊಗೊಂಡು ದಪ್ಪ ದಪ್ಪದು 2 ಟೊಮೊಟೊ ಉದ್ದುದ್ದಕ್ಕೆ ಸೀಳಿ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಚೆನ್ನಾಗಿ ಮೆತ್ತಗಾಗಬೇಕು. ಒಂದು ನಿಮಿಷ ಅದನ್ನು ಕೂಡ ನೀವು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕು. ಇಲ್ಲಾಂದರೆ ಟೊಮೊಟೊ ಸ್ವಲ್ಪ ಮುಚ್ಚಿಟ್ರೆ ಬೇಗ ಕೂಡ ನಿಮಗೆ ಮೆತ್ತಗಾಗತ್ತೆ ಟೊಮೊಟೊ. ಇದೆಲ್ಲ ನಿಮಗೆ ಪೂರಿಗೆ, ರೋಟಿಗೆ, ಕುಲ್ಕಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಗ್ರೇವಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಈ ಗ್ರೇವಿ ಅಂತೂ ಮಾಡಿಕೊಂಡ್ರೆ ಯಾವುದಕ್ಕೆ ಬೇಕಾದ್ರೂ ಮಾಡ್ಕೋಬೋದು. ಪರೋಟ ಈಗೆಲ್ಲ ಸಾಮಾನ್ಯವಾಗಿ ಹೊರಗಡೆ ಎಲ್ಲ ಹೋಟೆಲ್ಗಳೆಲ್ಲ ಪರೋಟಾಗೆ ಮತ್ತು ಕುಲ್ಕಾಗೆಲ್ಲ ಇಂಥದನ್ನೇ ಪನ್ನೀರ್ ಗ್ರೇವಿನೇ ಕೊಡ್ತಾರೆ. ಈಗ ಅದಕ್ಕೆ ನಾನು ಸ್ಪೈಸಸ್ ಕೂಡ ನಾನು ಇವಾಗಲೇ ಇದ್ರ ಜೊತೆಗೆ ಹಾಕ್ಕೊಳ್ತಿದ್ದೀನಿ. ಒಂದು 1/4 ಚಮಚ ಅಷ್ಟು ಅರಿಶಿನ ಮತ್ತು 1.5 ಚಮಚ ಅಷ್ಟು ನಾನು ಧನಿಯಾ ಪೌಡರು, 1.5 ಚಮಚ ಆಗುವಷ್ಟು ನಾನು ಖಾರ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಆಮೇಲೆ ಹಾಕ್ಕೊಳ್ಳೋಣ. ಟೇಸ್ಟಿಗೆ ನಾನು ಉಪ್ಪು ಒಂದು ಅರ್ಧ ಸ್ಪೂನ್ ಇವಾಗ ನಾವು ಇಲ್ಲಿ ನಿಮಗೆ ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಗ್ರೇವಿಲಿ ಟೇಸ್ಟ್ ನೋಡಿಕೊಂಡು ಮತ್ತೆ ನೀವು ಉಪ್ಪು ಹಾಕ್ಕೋಬೋದು. ಹಾಗಾಗಿ ಇಲ್ಲೊಂದು ಅರ್ಧ ಚಮಚ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಸ್ವಲ್ಪ ಒಂದ್ಸಲ ಚೆನ್ನಾಗಿ ತಿರುಗಿಸ್ಕೊಂಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನಾವು ನೀರು ಹಾಕಿದ್ರೆ ಚೆನ್ನಾಗಿ ಸ್ವಲ್ಪ ಬೇಯ್ಕೊಂಡು ಮೆತ್ತಗಾಗುತ್ತೆ. ಏಕೆಂದರೆ ನಾವು ಪೌಡರೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ತಳ ಹತ್ತತ್ತೆ. ನಾವೇನು ಮಾಡಬೇಕು, ಸ್ವಲ್ಪ ಅಂದರೆ ಗ್ರೇವಿ ಚೆನ್ನಾಗಿ ಸಾಫ್ಟ್ ಆಗಬೇಕು. ಬೆಂದು ಸಾಫ್ಟ್ ಆದರೆ ನಿಮಗೆ ರುಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಎಲ್ಲದರದ್ದು ಹಸಿ ವಾಸನೆ ಹೋಗಬೇಕು ಅಂದರೆ ನಾವು ಸ್ವಲ್ಪ ಬೇಯಕ್ಕೆ, ಅದಕ್ಕಾಗಿ ನಾವೇನು ಮಾಡಬೇಕು, ಒಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ನಾವು ಹಾಕ್ಕೊಂಡು ಮುಚ್ಚಿಟ್ಟರೆ ಚೆನ್ನಾಗಿ ಬೇಯುತ್ತೆ. ನಾನೇನು ಮಾಡಿದ್ದೀನಿ ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಸ್ವಲ್ಪ ಖಾರ ಖಾರವಾಗಿ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕ್ಕೊಳ್ಳೇಬೇಕು ಅಂತ ಇಲ್ಲ. ನಾನು ಸ್ವಲ್ಪ ಸ್ಪೈಸಸ್ ಚೆನ್ನಾಗಿರಲಿ ಅಂತೇಳಿ ಒಂದೆರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಹಾಗೆ ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ಟಿದ್ದರಿಂದ ಚೆನ್ನಾಗಿ ಎಲ್ಲನೂ ಬೆಂದಿದೆ. ಚೆನ್ನಾಗೆಲ್ಲ ಬೆಂದ ಮೇಲೆ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಕಾದರೆ ಜಾರ್ಗೆ ಹಾಕಿದ್ರೆ ಒಂದು 5 ನಿಮಿಷ ಬಿಟ್ಟು ತಣ್ಣಗಾದ್ಮೇಲೆ ರುಬ್ಕೋಬೋದು. ಬಾಣಲಿಲೇ ಇದ್ದರೆ ಬಿಸಿ ಬಾಣಲಿ ಬಿಸಿಗೆ ತುಂಬ ಲೇಟ್ ಆಗುತ್ತಲ್ವ, ಹಾಗಾಗಿ ನಾನೇನು ಮಾಡಿದೆ ಅಂದರೆ ಜಾರ್ಗೆ ಹಾಕ್ಕೊಂಡ್ಬಿಟ್ಟೆ ನಾನು. ಒಂದು 5 ನಿಮಿಷ ಬಿಟ್ಟು ರುಬ್ಕೊಂಡಿದ್ದೆ ಅದನ್ನು. ಬಿಸಿಲೇ ರುಬ್ಬಕ್ಕೆ ಹೋಗಬೇಡಿ, ಏಕೆಂದರೆ ಮಿಕ್ಸಿದು ಎಗರು ಬಿಡುತ್ತೆ. ಆದಷ್ಟು ನಾವು ಮಸಾಲೆ ರುಬ್ಬುವಾಗ ಇಂಥದ್ದೆಲ್ಲ ತಣ್ಣಗಾದ್ಮೇಲೆ ರುಬ್ಕೊಂಡ್ರೆ ತುಂಬ ಸೇಫ್ಟಿ. ನಾನು ಜಾರ್ಗೆ ಹಾಕಿದೆ, ಬಾಣಲಿದು ಸ್ವಲ್ಪ ಬಿಸಿ ಬೇಗ ತಣ್ಣಗಾಗಲ್ಲ ಬೆಳಗಿನ ತಿಂಡಿಗೆ. ಅದಕ್ಕೇನು ಮಾಡಿದೆ, ನಾನು ಫಸ್ಟ್ ಟೈಮ್ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ. ಈಗ ನೋಡಿ ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ನೈಸಿಗೆ ರುಬ್ಕೊಬೇಕು. ಅದು ಆಲ್ರೆಡಿ ಬೆಂದಿರೋದ್ರಿಂದ ಬೇಗ ಆಗುತ್ತೆ. ಮತ್ತು ನಾನು ಪ್ಯಾನ್ಗೆ ಒಂದು ಸ್ವಲ್ಪ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಬೇಕಿದ್ರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಹಾಕ್ಕೋಬೋದು. ಆಮೇಲೆ ನಾನು ಅದಕ್ಕೆ ಒಂದೆರಡು ಸ್ಪೂನಷ್ಟು ಬೆಣ್ಣೆ ಕೂಡ ಹಾಕ್ಕೊತಿದ್ದೀನಿ. ಇದಕ್ಕೆ ನೀವು ಬರೀ ಬೆಣ್ಣೆನೇ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಒಂದೆರಡು ಸ್ಪೂನಷ್ಟು ಬೆಣ್ಣೆ, ಒಂದೆರಡು ಸ್ಪೂನಷ್ಟು ಎಣ್ಣೆ ಎರಡೂ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಬರೀ ಬೆಣ್ಣೆನೇ ಬೇಕಾದ್ರೆ ಯೂಸ್ ಮಾಡ್ತೀನಿ ಅಂದರೂ ಯೂಸ್ ಮಾಡ್ಬೋದು. ಈಗ ಅದು ಸ್ವಲ್ಪ ಚೆನ್ನಾಗಿ ಬೆಣ್ಣೆ ಕರಗಿದ ಮೇಲೆ ನಾವು ಅದಕ್ಕೆ ಇವಾಗ ನಾನು ಪನ್ನೀರನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಈಗ ಅದನ್ನು ಹಾಕಿ ಒಂದೆರಡು ನಿಮಿಷ ಹುರ್ಕೊಳ್ಳೋಣ. ಅದು ನೋಡಿ ಒಂಚೂರು ಏನೂ ಕಚ್ಕೊಂಡಿಲ್ಲ, ಪೌಡ್ರೆಲ್ಲ ನೀಟಾಗಿ ಪನ್ನೀರಿಗೆ ಇದಾಗಿರುತ್ತೆ. ಈ ನೀರು ಮೊಸರು ಅದಿದೆಲ್ಲ ಬಿದ್ದರೆ ಮಾತ್ರನೇ ಅದು ಕಚ್ಕೊಳ್ಳೋದು, ಇಲ್ಲಾಂದರೆ ನೋಡಿ ಅಷ್ಟು ಪನ್ನೀರಿಗೆ ಮಾತ್ರ ಆಗೋಷ್ಟು ನಾನು ಪೌಡ್ರ್ ಹಾಕಿದ್ದೆ ಅಲ್ವಾ. ಚೆನ್ನಾಗಿ ಒಂದೆರಡು ನಿಮಿಷ ನಾವು ಅದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಬಾಡಿಸ್ಕೊಂಡ್ರೆ ನಿಮಗೆ ಚೆನ್ನಾಗಿರತ್ತೆ. ಬಾಡಿಸ್ಕೊಂಡ್ಮೇಲೆ ಇವಾಗ ನಾನು ರುಬ್ಬಿರೋವಂಥ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ತೀನಿ. ನಾನು ಹಾಕ್ಕೊಂಡು ಮಿಕ್ಸಿ ಜಾರು ತೊಳೆದು ಆ ನೀರು ಸ್ವಲ್ಪ ಹಾಕಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನೀವು ಉಪ್ಪು ನಿಮಗೆ ಬೇಕು ಅನಿಸಿದ್ರೆ ಒಂದ್ಸರಿ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೊಂಬಿಡಿ. ನಾನು ಇವಾಗ ಜಾರ್ ತೊಳೆದಿದ್ದ ನೀರು ಮಾತ್ರ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಬೆಂದ ಮೇಲೆ ಟೇಸ್ಟ್ ನೋಡಿ ಒಂದು ಸಾರಿ ಉಪ್ಪು ಬೇಕಾ ನೋಡಿ ಹಾಕ್ಕೊಂಡು ಥಿಕ್ನೆಸ್ ಎಷ್ಟು ಬೇಕು ಅಂತ ಹಾಕ್ಕೊಂಡು ನೀವು ನೀರು ಹೆಚ್ಚಿಸ್ಕೋಬೋದು. ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ಒಂದೆರಡು ನಿಮಿಷ ಅದನ್ನ ಕುದಿಯೋದಕ್ಕೆ ಬಿಡಬೇಕು. ಸ್ವಲ್ಪ ಚೆನ್ನಾಗಿ ಬೆಂದರೆ ಪನ್ನೀರಿಗೆಲ್ಲ ಮಸಾಲೆ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ ನೀಟಾಗಿ ಬೇಯ್ತಾ ಇದೆಯಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲಿ ಏನಾದಂದರೆ ಆಗಾಗ ನಾವು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದರೆ ನಮಗೆ ತಳ ಹಿಡಿಯೋದಿಲ್ಲ. ಅದಕ್ಕೆ ಜೊತೆಗೆ ಈಗ ನಾನು ಉರಿನ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಸಿಮ್ ಮಾಡಿಬಿಟ್ಟು ನಾನು ಒಂದೆರಡು ಸ್ಪೂನಷ್ಟು ಮೊಸರು ಹಾಕ್ಕೊಳ್ತೀನಿ. ಗಟ್ಟಿ ಮೊಸರು ಹಾಕ್ಕೋಬೇಕು ನೀವು. ಗಟ್ಟಿ ಮೊಸರು ಬೇಕು ಅಂದರೆ ನನಗನ್ಸುತ್ತೆ ನೀವು ಮೊಸರನ್ನ ಒಂದು ಕಾಫಿ ಸೋಸೋ ಜಾಲರಿಲಿ ಹಾಕಿಟ್ರೆ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಿ ನಿಮಗೆ ತಿಕ್ನೆಸ್ ಚೆನ್ನಾಗಿ ಸಿಗುತ್ತೆ. ಅಥವಾ ನೀವು ಅಂಗಡಿಯಿಂದ ಗಟ್ಟಿ ಮೊಸರು ತಂದು ಹಾಕಿದ್ರೂ ಆಗುತ್ತೆ, ಇಲ್ಲಾಂದರೆ ನೀವು ಮನೇಲಿರೋ ಊಟದ ಮೊಸರನ್ನೇ ನೀವು ಗಟ್ಟಿಯಾಗಿ ಸ್ವಲ್ಪ ನೀರಿನ ಅಂಶ ಸೋರಿಸ್ಬಿಟ್ಟು ಹಾಕ್ಬೋದು. ಆವಾಗ ಉರಿ ಸ್ವಲ್ಪ ಕಡಿಮೆ ಇರಬೇಕು. ಹಾಕಿದ್ಮೇಲೆ ಮತ್ತೆ ತಿರುಗಿಸ್ಬಿಟ್ಟು ಮತ್ತೆ 2 ನಿಮಿಷ ಕುದಿಯೋದಕ್ಕೆ ಬಿಡಿಯೋದು. ನೋಡಿ ಇವಾಗ ಸುತ್ತ ಎಣ್ಣೆ ಎಣ್ಣೆ ಥರ ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಮತ್ತೊಂದು ಸಲ ತಿರುಗಿಸ್ಕೊಳ್ಳೋಣ.
ಮೊಸರು ಹಾಕಿದಾಗ ಸ್ವಲ್ಪ ಉರಿ ಕಮ್ಮಿಲಿ ಇಟ್ಕೊಂಡಿದ್ರೆ ತುಂಬ ಒಳ್ಳೆಯದು, ಏಕೆಂದರೆ ಮೊಸರು ಒಡಕ್ಲು ಥರ ಬರುತ್ತಲ್ವ, ಅದಕ್ಕಾಗಿ. ಈಗ ಸ್ವಲ್ಪ ನಾನು ಇವಾಗ ಮತ್ತೆ ಉರಿನ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ಮನೇಲಿ ಒಂದು ಕ್ರೀಮನ್ನು ನಾನು ಮಾಡ್ಕೊಂಡಿದ್ದೀನಿ. ಅದೇ ಮನೆ ಹಾಲಿನ ಕೆನೆಲ್ಲ ಎತ್ತಿಟ್ಕೋತೀವಲ್ವ, ಅದನ್ನೇ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೋಬೋದು. ಇಲ್ಲಾಂದರೆ ಈಗೆಲ್ಲ ನಿಮಗೆ ಕ್ರೀಮ್ ಇದೆಲ್ಲ ತಂದು ಇಟ್ಕೊಂಡಿದ್ದೀರ ನೀವು, ಅದನ್ನೇ ಒಂದು 2ರಿಂದ 3 ಸ್ಪೂನ್ ಹಾಕ್ಕೋಬೋದು. ನಾನು ಮನೇಲಿರೋ ಕ್ರೀಮನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಡಾಬಾ ಸ್ಟೈಲಿನ ಪನ್ನೀರ್ ಮಸಾಲ ರೆಡಿ ಆಯಿತು. ಪನ್ನೀರ್ ಬಟರ್ ಮಸಾಲ ಎಷ್ಟು ನೀವು ಕುಲ್ಚಾಗೆ, ಚಪಾತಿಗೆ, ಪರೋಟಾಗೆ, ಪೂರಿಗೆ ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ಥರ ಒಂದ್ಸರಿ ಮಾಡ್ಕೊಂಡು ನೋಡಿ. ನಿಮಗಿಷ್ಟ ಆದರೆ ನಂಗೊಂದು ಲೈಕ್ ಕೊಟ್ಟು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇಷ್ಟು ತಿಕ್ನೆಸ್ಸು ಸಾಕು, ರೆಡಿ ಆಯಿತು. ನೀವು ಒಂದು 5 ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ನೀವು ಬಳಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.